Smart computer education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ single ledger ನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ತೀವಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಲೆಂತ್ ಸ್ವಲ್ಪ ದೊಡ್ಡದಿರ್ಬೋದು, ಬಟ್ ಪ್ರತಿಯೊಂದನ್ನು ಕೂಡ ನೀವು ನೋಡಿ ಪ್ರಾಕ್ಟೀಸ್ ಮಾಡೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಮೊದಲು ನಾವೇನು ಮಾಡಬೇಕು, ಕ್ರಿಯೇಟ್ ಕಂಪೆನಿಯನ್ನು ಮಾಡಬೇಕಾಗತ್ತೆ. ಏನನ್ನು ಮಾಡಬೇಕಾದ್ರೂ ನಾವು ಮೊದಲು ಕ್ರಿಯೇಟ್ ಕಂಪೆನಿಯನ್ನು ಮಾಡ್ಕೋಬೇಕು. ಕ್ರಿಯೇಟ್ ಕಂಪೆನಿಯನ್ನು ಮಾಡ್ಕೋಬೇಕಾದ್ರೆ ಮೊದಲು ನಾನು ಕಂಪೆನಿ ಇನ್ಫಾರ್ಮೇಷನ್ ಬಾಕ್ಸಲ್ಲಿ ಕ್ರಿಯೇಟ್ ಕಂಪೆನಿನ ಓಪನ್ ಮಾಡಿದ್ದೀನಿ. ಈಗ ನಾನು ಮದನ್ ಪ್ರೈವೇಟ್ ಲಿಮಿಟೆಡ್ ಅಂತ ತೊಗೊತಾ ಇದ್ದೀನಿ ಕಂಪನಿ ನೇಮನ್ನು. ಸೊ ಇಲ್ಲಿ ಯಾರ ಹೆಸ್ರಿಗೆ ಮೇಲ್ ಬರಬೇಕು ಅವರ ನೇಮನ್ನು ಕೊಡಿ. ಸೊ ನೆಕ್ಸ್ಟ್ ಇಲ್ಲಿ ಅಡ್ರೆಸ್ಸು, ನೆಕ್ಸ್ಟು ಇಲ್ಲಿ ಸ್ಟೇಟನ್ನು ನೀವು ಯೂಸ್ ಮಾಡಬೇಕು. ನಾನು ಕರ್ನಾಟಕದೊಳಗಿಂದ ಕನ್ನಡವನ್ನು ಯೂಸ್ ಮಾಡ್ತಾಯಿದ್ದೀನಿ. 0. ಸೊ ನೆಕ್ಸ್ಟ್ ಇಲ್ಲಿ ಲ್ಯಾಂಡ್ಲೈನ್ ನಂಬರನ್ನು ಹಾಕ್ಕೊಳ್ಳಿ. ಇಲ್ಲಿ ಮೊಬೈಲ್ ನಂಬರು, ನೆಕ್ಸ್ಟು ಫ್ಯಾಕ್ಸ್ ನಂಬರನ್ನು ಎಂಟ್ರಿ ಮಾಡಿ. ಇಲ್ಲಿ ಇಮೇಲ್ ID, next ವೆಬ್ಸೈಟನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನೋಡಿ, ನೆಕ್ಸ್ಟು ಗೇಟ್ ವೇ ಆಫ್ ಟ್ಯಾಲಿಯಲ್ಲಿದ್ದೀನಿ. ಗೇಟ್ ವೇ ಆಫ್ ಟ್ಯಾಲಿಯಲ್ಲಿ ಮಾಸ್ಟರ್ಸ್ ಅಂತ ಇದೆ. ಮಾಸ್ಟರಲ್ಲಿ ಅಕೌಂಟ್ಸ್ ಇನ್ಫಾರ್ಮೇಷನ್ ಅಂತ ಇದೆ. ಸೊ ಈ ಅಕೌಂಟ್ಸ್ ಇನ್ಫಾರ್ಮೇಷನನ್ನು ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ. ಅಕೌಂಟ್ಸ್ ಇನ್ಫಾರ್ಮೇಷನಲ್ಲಿ ಲೆಡ್ಜರ್ಸ್ ಅಂತ ಬರುತ್ತೆ. ಸೊ ಈ ಲೆಡ್ಜರ್ಸ್ ಒಳಗಡೆ ನೀವೇನು ಮಾಡಬೇಕು, ಸಿಂಗಲಲ್ಲಿ ಕ್ರಿಯೇಟ್ ಅಂತ ಕೊಡಬೇಕಾಗುತ್ತೆ. ಸೊ ಕ್ರಿಯೇಟ್ ಅಂತ ಕೊಟ್ಟು ನೀವು ಇಲ್ಲಿ ಲೆಡ್ಜರ್ಸನ್ನು ಎಂಟ್ರಿ ಮಾಡಬೇಕು. ಬಿಲ್ಸ್ ಪೇಯಬಲ್ ಬಂದು ಕರೆಂಟ್ ಲಯಬಿಲಿಟಿ ಅಂಡರಲ್ಲಿ ಬರುತ್ತೆ. ಸೊ ಇದನ್ನು ಕರೆಂಟ್ ಲಯಬಿಲಿಟಿ ಅಂಡರ್ ಹಾಕಿ. ಇಲ್ಲಿ ಇನ್ವೆಂಟ್ರಿ ವ್ಯಾಲ್ಯೂಸ್ ಎಫೆಕ್ಟೆಡ್ ಇವನ್ನೆಲ್ಲ ಹಾಗೆ ಬಿಟ್ಬಿಡಿ. ನೆಕ್ಸ್ಟು ಇಲ್ಲಿ ನೀವು ಸೇವ್ ಮಾಡ್ಕೊಳ್ಳಿ ಇದನ್ನು. ನೆಕ್ಸ್ಟ್ ಬಂದು bills receivable, bills receivable current assets. Next inward carriage ಅಂತ ಇದೆ.
ಬರುವ ಸರಕುಗಳು ಅಂತ. ಇದಕ್ಕೆ ಡೈರೆಕ್ಟ್ ಎಕ್ಸ್ಪೆನ್ಸಸ್ಸನ್ನು ನೀವು ಎಂಟ್ರಿ ಹಾಕಬೇಕಾಗುತ್ತೆ. Outward carriage, next purchase, purchase account, sales, sales account, purchase return, purchase account, sales return, drawing. Drawing ಅಂದರೆ ವಿಡ್ರಾ ಮಾಡಿ ಪರ್ಸ್ನಲ್ ಯೂಸಿಗಾಗಿ ವಿಡ್ರಾ ಮಾಡಿರುವಂಥ ಹಣ, ಅದನ್ನು ಡ್ರಾಯಿಂಗ್ಸ್ ಅಂತ ಕರೀತಾರೆ. ಇದು ಕ್ಯಾಪಿಟಲ್ ಅಕೌಂಟ್ ಅಂಡರ್ ಅಡಿಗಡೆ ಬರುತ್ತೆ. Next motor car, fixed assets. Next vehicle, ಇದು ಕೂಡ ಫಿಕ್ಸ್ಡ್ ಅಸೆಟ್ಸ್ ಅಂಡರ್ ಅಡಿಗಡೆ ಬರುತ್ತೆ. ಫರ್ನಿಚರ್, ಇದು ಕೂಡ ಫಿಕ್ಸ್ಡ್ ಅಸೆಟ್ಸ್ ಅಂಡರ್ ಅಡಿಗಡೆ ತಗೊಳ್ತೀವಿ. Next discount received, next discount payable, next railway freight, direct expenses. Wages ಅಂದರೆ ದಿನಗೂಲಿ. Next bad debts, Bad debts ಅಂದರೆ ನಿಮ್ಗೆ ಯಾರಾದರೂ ಹಣ ಕೊಡಬೇಕಿರುತ್ತೆ, ಅವ್ರು ಕೊಡೋದಿಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತ ಮುಂದೊಂದು ದಿನ ಕೊಡೋದಿಲ್ಲ, ಅದನ್ನ ನಾವು ಬ್ಯಾಡ್ ಡೆಟ್ಸ್ ಅಂತ ಕರಿತೀವಿ. ಅದನ್ನ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ಸಲ್ಲಿ ಹಾಕ್ತೀವಿ ನಾವು. ಡೆಪ್ರಿಸಿಯೇಷನ್ ಅಂದರೆ ಒಂದು ವಸ್ತು ತೊಗೊಂಡಾಗ ಅದ್ರ ಮೌಲ್ಯ ಕಡಿಮೆಯಾಗಿ ಅದು ಕಡಿತಕ್ಕೊಳಗೊಂಡ್ರೆ ಅದನ್ನ ಡೆಪ್ರಿಸಿಯೇಷನ್ ಅಂತ ಕರಿತೀವಿ. ಅಂದರೆ decrease in the value of assets ಅಂತ ಕರಿತೀವಿ. ಇದು ಕೂಡ ನಮ್ಮಲ್ಲಿ ಪರೋಕ್ಷ ಖರ್ಚುಗಳಲ್ಲಿ ಬರುತ್ತೆ. ನೆಕ್ಸ್ಟ್ ರೆಂಟ್, ಇದು ಕೂಡ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್, ಮಂತ್ಲಿ ಒಂದು ಸತಿ ಖರ್ಚು ಮಾಡೋದ್ರಿಂದ. ಓಪನಿಂಗ್ ಸ್ಟಾಕ್ ಅಂಡರ್ ಬಂದು stock in hand. Salary indirect expenses. Loan received, loan payable, loans and advanced assets. Next bank overdraft, bank OD account. Next post and telegram expenses ಒಂದು indirect expenses. Commission received, indirect income. Commission paid, indirect expenses. Next printing and stationery. Expenses, indirect expenses. Machinery, fixed assets.
Repairs of machinery, ಮೆಷಿನರಿಯನ್ನು repair ಮಾಡಿ ಖರ್ಚು ಮಾಡುವಂಥ ಹಣ, indirect expenses. Next, telephone expenses. Next, creditors, sundry creditor, debtors, sundry debtors, insurance premium, indirect expenses, office rent, indirect expenses, advertisement, indirect expenses, building, fixed assets, office equipments, current assets, deposit in share, ಇದು ಕೂಡ ಕರೆಂಟ್ ಅಸೆಟ್ಸ್ ಅಂಡರ್ ಅಡಿಗಡೆ ಎಂಟ್ರಿ ಆಗ್ತೀವಿ. Interest on bank loan, bank ಲೋನಿಗೆ ಕಟ್ಟುವಂಥ ಇಂಟ್ರೆಸ್ಟ್ ಬಂದು ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್, ಮಂತ್ಲಿ ಕಟ್ಟೋದ್ರಿಂದ indirect expenses. Goodwill, goodwill ಬಂದು current assets. Next, Bank loan. Bank loan ಅಂದರೆ ಕರೆಂಟ್ ಲಯಬಿಲಿಟಿ, ಯಾಕೆಂದರೆ ನಾವು ಮುಂದೆ ಕಟ್ಟಲೇಬೇಕು, ಆದ್ದರಿಂದ ಅದು ಹೊಣೆಗಾರಿಕೆ, ಅದರಿಂದ ಕರೆಂಟ್ ಲಯಬಿಲಿಟಿ ಅಂಡರ್ ಹೆಡ್ಗಡೆ ಎಂಟ್ರಿ ಮಾಡ್ತಾಯಿದ್ದೀನಿ. Interest received indirect income. Unpaid salary ಅಂದರೆ ಕೊಡಬೇಕಾದಂಥ ಸ್ಯಾಲ್ರಿ ಕೊಡದೇ ಇರೋದು, ಮೊದಲು ಮುಂದೆ ಕೊಡ್ತೀವಿ ಅನ್ನೋದು, ಇದು ಅನ್ಪೇಯ್ಡ್ ಸ್ಯಾಲ್ರಿ. ಇದು ಕರೆಂಟ್ ಲಯಬಿಲಿಟಿ ಅಂದರೆ ಮುಂದೆ ಕೊಡಲೇಬೇಕು ಅವರಿಗೆ, ಆದ್ದರಿಂದ ಇದು ಹೊಣೆಗಾರಿಕೆಯಲ್ಲಿ ನಿಮಗೆ ಎಂಟ್ರಿ ಆಗುತ್ತೆ. Unreceived commission, unreceived commission current assets. Next income tax. Indirect income. Next donation ಆಯಿತು. Computer fixed assets. Custom duty, ಇದು ಡ್ಯೂಟೀಸ್ ಆ್ಯಂಡ್ ಟ್ಯಾಕ್ಸಸ್ ಅಂಡರ್ ಹೆಡ್ಗಡೆ ಎಂಟ್ರಿ ಆಗಬೇಕು. GST duties and taxes under head entry ಆಗುತ್ತೆ. TDS ಇದು ಕೂಡ ಡ್ಯೂಟೀಸ್ ಆ್ಯಂಡ್ ಟ್ಯಾಕ್ಸಸ್ ಅಂಡರ್ ಹೆಡ್ಗಡೆ ಎಂಟ್ರಿ ಆಗಬೇಕು. ಪೇಟೆಂಟ್ಸ್ ಇದು ಒಂದು ಕರೆಂಟ್ ಅಸೆಟ್ಸ್.
Professional tax. Indirect expenses. So ಇದೇ ರೀತಿಯಾಗಿ ಉಳಿದೆಲ್ಲವನ್ನು ಕೂಡ ಹೀಗೆ ನಾನು ಮಲ್ಟಿಪಲಲ್ಲಿ ಹೇಗೆ ಮಾಡಬೇಕು ಅನ್ನೋದನ್ನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.